ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವೈಕುಂಠ ಏಕಾದಶಿಯ ಪ್ರಯುಕ್ತ ವೈಕುಂಠ ಏಕಾದಶಿ ನಮಗೆ ಸಂಪೂರ್ಣ ಒಂದು ದೇವರ ಅನುಗ್ರಹ ಸಿಗಬೇಕು ಅಂತಂದರೆ ನಾವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ಅದರ ಜೊತೆಲಿ ನಾನು ಒಂದು ವಿಚಾರವನ್ನು ನಿಮಗೆ ಸ್ಪಷ್ಟನೆ ಕೊಡಲೇಬೇಕು ಇವತ್ತು. ಯಾಕೆ ಅಂತಂದರೆ ನಾನು ವೈಕುಂಠ ಏಕಾದಶಿಯಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ನನಗೆ ಕೆಲವೊಂದು ಮೆಸೇಜ್ ಅಂದರೆ ನನಗೆ ಯೂಟ್ಯೂಬಲ್ಲಿ ಒಬ್ರದ್ದು ಅಷ್ಟೇ ಮೆಸೇಜ್ ಬಂದಿರೋದು, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಮೆಸೇಜ್ ಬಂದಿರುವಂಥದ್ದು ಏನಪ್ಪ ಅಂತಂದರೆ, ಏಕಾದಶಿಯಲ್ಲಿ ನಾವು ಅನ್ನವನ್ನೇ ಮುಟ್ಟೋ ಹಾಗಿಲ್ಲ ಅಂದಮೇಲೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹೇಗೆ ತಿಳಿಸ್ಕೊಟ್ರಿ ಅಂತ ಹೇಳಿ ನನಗೆ ಒಂದು ಮೆಸೇಜ್. ಹಾಗಾಗಿ ನಾನು ಅದರ ಬಗ್ಗೆ ನಾನು ಇವತ್ತು ನಿಮಗೆ ಸ್ಪಷ್ಟನೆ ಉತ್ತರ ಕೊಡ್ತೇನೆ. ಅಕ್ಕಿಯನ್ನು ನಾವು ತಿನ್ನೋದಕ್ಕೆ ಉಪಯೋಗಿಸ್ಕೊತೇವೆ. ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಅಕ್ಕಿ ಏನಪ್ಪ ಅಂತಂದರೆ ಆಹಾರ ಸೇವನೆಗೆ ಮಾತ್ರ ಸಂಬಂಧಪಟ್ಟಿರುವಂಥದ್ದು. ಪೂಜೆ ಮತ್ತು ದೀಪಾರಾಧನೆಗೆ ಬಳಸುವಂಥ ವಸ್ತುಗಳು ಅದು ಭೋಗಾರ್ಥವಾಗಿರೋದಿಲ್ಲ, ಅದೊಂದು ಭಕ್ತಿಯ ಸಮರ್ಪಣೆ ಆಗಿರ್ತದೆ. ಇನ್ನೂ ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ, ಅಕ್ಕಿ ಹಿಟ್ಟನ್ನು ನಾವು ತಿನ್ನುವಂಥದ್ದಲ್ಲ, ಅದು ನಾವು ದೀಪ ಹಚ್ಚುವುದಕ್ಕೆ ಮಾತ್ರ ಉಪಯೋಗಿಸ್ತೇವೆ. ಅದು ರೊಟ್ಟಿ ಮಾಡ್ಕೊಳ್ಳೋಂಥ ಅವೆಲ್ಲ ಸೆಕೆಂಡರಿ, ಅದು ನಾವು ಬೇರೆ ದಿವಸ ಮಾಡ್ಕೊಳ್ತೇವೆ. ಏಕಾದಶಿ ದಿವಸ ಮಾತ್ರ ನಾವು ದೀಪಕ್ಕೆ ಮಾತ್ರ ನಾವು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಳ್ತೇವೆ. ದೀಪ ಹಚ್ಚೋದು ಏನಕ್ಕಪ್ಪ ಅಂತಂದರೆ ನಮ್ಮಲ್ಲಿ ಒಂದು ತಮೋ ಗುಣ ನಿವಾರಣೆ ಆಗುವಂಥದ್ದು ಮತ್ತು ವಿಷ್ಣು ತತ್ವ ಜಾಗೃತಿಗೋಸ್ಕರ ನಾವು ಉಪಯೋಗಿಸ್ಕೊಳ್ತೇವೆ. ಅಕ್ಕಿ ಹಿಟ್ಟು ಒಂದು ಸಾತ್ವಿಕ ದ್ರವ್ಯವಾಗಿರುವಂಥದ್ದು, ಅದು ವಿಷ್ಣುವಿಗೂ ಕೂಡ ಯೋಗ್ಯವಾಗಿರುವಂಥದ್ದು. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಅದು ನಾವು ಈಗ ಮಾಡ್ಕೊಂಡ್ ಬಂದಿರುವಂಥದ್ದಲ್ಲ, ಅದು ಅಕ್ಕಿ ಹಿಟ್ಟಿನ ದೀಪಾರಾಧನೆ. ತುಂಬ ಮನೆಗಳಲ್ಲಿ ಏಕಾದಶಿ, ಅಮಾವಾಸ್ಯೆ, ದೀಪಾವಳಿ ಹೀಗೇನೆ ಕೆಲವೊಂದು ಹಬ್ಬಗಳಲ್ಲಿ ನಾವು ಆಮೇಲೆ ಇದು ಏನಪ್ಪ ಅಂತಂದರೆ ಶಿವನಿಗೆ ದೀಪಾರಾಧನೆ ಮಾಡ್ತಾ ಇರ್ತೇವೆ. ಯಾಕಂದರೆ ಶಿವನಲ್ಲೂ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲೂ ಉಪವಾಸ ಇದ್ದೇ ಇರ್ತೀವಲ್ವ, ಆಗಲೂ ಕೂಡ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೇವೆ. ಹೀಗೆ ಅದೊಂದು ಸಾತ್ವಿಕವಾದ ದ್ರವ್ಯವಾಗಿರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಅದನ್ನು ನಾವು ಆಚರಣೆ ಮಾಡ್ಬೋದು, ತಪ್ಪೇನಿಲ್ಲ. ಅದು ನಾವು ತಿನ್ನೋದಕ್ಕೆ ಉಪಯೋಗಿಸೋದಿಲ್ಲ, ನಾವು ದೀಪಾರಾಧನೆ ಮಾತ್ರ ಬಳಸ್ತೇವೆ. ದೀಪಾರಾಧನೆ ಮುಗಿದ ನಂತರದಲ್ಲಿ ನಾವು ಅದನ್ನು ನಂತರದ ದಿವಸದಲ್ಲಿ ನಾವು ಅದನ್ನು ಹಸುಗೆ ಕೊಡ್ತಾ ಇರ್ತೇವೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ, ಎಲ್ಲರೂ ಕೂಡ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬಹುದು. ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಅಕ್ಕಿ ಹಿಟ್ಟನ್ನು ಬಳಸಿಕೊಂಡು ನಾವು ಯಾವುದೇ ಪದಾರ್ಥವನ್ನು ಪ್ರಸಾದವಾಗಿಟ್ಟು ನಾವು ತಿನ್ನಬಾರದು ಏಕಾದಶಿ ಸಮಯದಲ್ಲಿ. ಅದನ್ನು ನಾವು ಆ ರೀತಿ ನಾವು ತೆಗೆದುಕೊಂಡಾಗ ಅದು ನಾವು ಅನ್ನ ಸೇವನೆ ಮಾಡದಂತೆಯೇ ಆಗುತ್ತದೆ. ಆದರೆ ದೀಪದ ರೂಪದಲ್ಲಿ ನೀವು ದೀಪವನ್ನು ಸಿದ್ಧತೆ ಮಾಡಿಕೊಂಡು ನಾವು ದೀಪಾರಾಧನೆ ಮಾಡಿದರೆ ಖಂಡಿತ ನಮಗೆ ಅದೊಂದು ಒಳ್ಳೆಯ ಒಂದು ವಿಷ್ಣುವಿನ ಅನುಗ್ರಹ ಹೆಚ್ಚಾಗಿ ನಮಗೆ ಸಿಗುವಂಥದ್ದೇ ಆಗಿರುತ್ತದೆ. ಹಾಗೆಯೇ ನೋಡಿ, ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದರೆ, ಏಕಾದಶಿ ಆಚರಣೆ ಮಾಡಿರುವಂಥ ದಿವಸದಲ್ಲಿ ನಿದ್ರೆ ಮಾಡ್ಬೋದಾ, ಮಲಗ್ಬೋದಾ ಅಂತ ಕೇಳಿದ್ದೀರಿ. ಖಂಡಿತವಾಗ್ಲೂ ಆ ಒಂದು ಸಮಯದಲ್ಲಿ ಮಲಗೋದಕ್ಕೆ ಬರೋದಿಲ್ಲ. ಯಾಕಂದರೆ ತುಂಬ ಆರೋಗ್ಯವಾಗಿರುವಂಥವ್ರು, ಆಮೇಲೆ ಏಕಾದಶಿಯನ್ನು ಆಚರಣೆ ಮಾಡುವಂಥವ್ರು ಮಲಗೋದಿಲ್ಲ. ಕಾರಣ ಏನಪ್ಪ ಅಂತಂದರೆ, ಆ ಒಂದು ದಿವಸದಲ್ಲಿ ವಿಷ್ಣುವು ನಿದ್ರೆಯಿಂದ ಎಚ್ಚೆತ್ತುಕೊಂಡು ನಮಗೆ ಆಶೀರ್ವಾದ ಮಾಡ್ತಾರಂತೆ. ಅದ್ರ ಜೊತೆಲಿ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಆ ಮುಕ್ಕೋಟಿ ದೇವತೆಗಳೊಂದಿಗೆ ಬಂದು ಯಾರೆಲ್ಲ ಏಕಾದಶಿಯನ್ನು ಉಪವಾಸ ಇದ್ದು ಅವರ ಒಂದು ನಾಮಸ್ಮರಣೆ ಮಾಡ್ತಿರ್ತಾರೋ ಅವರಿಗೆ ಸಂಪೂರ್ಣ ಒಂದು ಅನುಗ್ರಹ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇರೋದ್ರಿಂದ ಯಾರು ಕೂಡ ಮಲಗೋದಿಲ್ಲ. ಈಗ ಒಂದು ಪಕ್ಷದಲ್ಲಿ ನಿಮಗೆ ಈಗ ತುಂಬಾ ಕೆಲಸ ಮಾಡಿರ್ತೀರಿ, ಟೈರ್ಡ್ ಆಗಿರುತ್ತೆ, ಮಲಗಲೇಬೇಕು ಅನ್ನೋ ಸಂದರ್ಭದಲ್ಲಿ ಹಾಗೆ ಜಸ್ಟ್ ಒಂದು ರಿಲ್ಯಾಕ್ಸ್ ಆಗ್ಬೋದೇ ವಿನಃ ಮಲ್ಕೊಂಡು ನಿದ್ದೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಆಚರಣೆ ಮಾಡಬಹುದು. ಇನ್ನು ಆ ಒಂದು ಸಮಯದಲ್ಲಿ ಎಚ್ಚರವಾಗಿರುವಂಥ ಸಮಯದಲ್ಲಿ ಆದಷ್ಟು ವಿಷ್ಣು ಧ್ಯಾನ ಮಾಡುವಂಥದ್ದು, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಸುದರ್ಶನ ಗಾಯತ್ರಿ ಮಂತ್ರ, ಸುದರ್ಶನ ಚಕ್ರ ಹೇಳ್ಕೊಳ್ಳುವಂಥದ್ದು, ವಿಷ್ಣು ಗಾಯತ್ರಿ ಮಂತ್ರ ಹೇಳ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ವಿಶೇಷವಾಗಿ ನಾವು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆಯೇ ಅಂದಿನ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಅದೊಂದು ತಾಮಸಿಕ ಆಹಾರವಾಗಿರುತ್ತದೆ. ಅದ್ರ ಜೊತೆಯಲ್ಲಿ ಅನ್ನವನ್ನು ಕೂಡ ನಾವು ತಿನ್ನೋದಕ್ಕೆ ಬರೋದಿಲ್ಲ. ಕಾರಣ ಏನಪ್ಪ ಅಂತಂದರೆ ಅನ್ನವೂ ಅಷ್ಟೇ, ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲವೂ ಏನಪ್ಪ ಅಂತಂದರೆ ನಮ್ಮಲ್ಲಿ ಒಂದು ಸೋಂಬೇರಿತನ ಹೆಚ್ಚು ಮಾಡುತ್ತದೆ. ಹಾಗಾಗಿ ನಾವು ಆದಷ್ಟು ಉಪವಾಸ ಇದ್ದಾಗ ನಾವು ಭಗವನ್ ನಾಮಸ್ಮರಣೆಯಲ್ಲಿ ಹೆಚ್ಚಾಗಿ ನಾವು ಕಾಲ ಕಳೆದಾಗ ನಮ್ಮಲ್ಲಿ ಕೂಡ ನಾವು ಬದಲಾವಣೆಗಳನ್ನು ನಾವು ಹೆಚ್ಚಾಗಿ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಅವೆಲ್ಲವನ್ನು ತಿನ್ನದೇ ಇರೋದೇ ಒಳ್ಳೆಯದು. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ ಏಕಾದಶಿ ಆಚರಣೆ ಮಾಡಿರುವಂಥ ದಿವಸದಲ್ಲಿ ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ಹಾಗಾಗಿ ನಾವು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಈಗ ನೋಡಿ, ಪೂಜೆ ಅಂತ ಬಂದಾಗ ನಾವು ವಿಷ್ಣುವಿಗೆ ತುಳಸಿ ಇಲ್ಲದೇ ನಾವು ಪೂಜೆ ಮಾಡೋದೇ ಇಲ್ಲ. ಆಗಿದ್ದಾಗ ನಾವು ಏಕಾದಶಿ ದಿವಸ ನಾವು ತುಳಸಿಯನ್ನು ಹೇಗೆ ಇಡಬೇಕು ಅಂತಂದರೆ, ನೀವು ಮಾರ್ಕೆಟಿಂದ ತಂದು ಇಡ್ಬೋದು, ಆದರೆ ಮನೇಲಿರುವಂಥ ತುಳಸಿಯನ್ನು ನೀವು ಕೀಳೋದಕ್ಕೆ ಬರೋದಿಲ್ಲ. ಏಕಾದಶಿ ದಿವಸ, ಗುರುವಾರದ ದಿವಸದಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಇವೆಲ್ಲ ದಿವಸಗಳಲ್ಲಿ ನಾವು ತುಳಸಿಯನ್ನು ಕೀಳೋದಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ಪೂಜೆಗೆ ಬೇಕಾಗಿರುವಂಥ ಸಂದರ್ಭದಲ್ಲಿ ಈಗ ಏಕಾದಶಿ ನಾವು ಮಂಗಳವಾರ ಅಂತಂದರೆ ನೀವು ಸೋಮವಾರವೇ ಕಿತ್ತು ಸಿದ್ಧತೆ ಮಾಡಿಟ್ಕೊಳ್ಳುವುದು ಒಳ್ಳೆಯದು. ಹೊಸ ಗಿಡವನ್ನು ತಂದು ನೀವು ಮನೆಯಲ್ಲಿ ನೆಟ್ಟು ದೀಪಾರಾಧನೆ ಮಾಡಿದ್ರೆ ಖಂಡಿತ ತುಂಬಾ ಒಳ್ಳೆಯದು. ಆದರೆ ಕೀಳೋದಕ್ಕೆ ಮಾತ್ರ ಹೋಗಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ವಿಚಾರವನ್ನು ತಿಳಿದುಕೊಳ್ಳುವಂಥ ವಿಚಾರದ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ಇಷ್ಟವಾದಲ್ಲಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.